ಮೈಸೂರು ಜಿಲ್ಲಾ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ಡಾ.ಬಿಜೆ ವಿಜಯಕುಮಾರ್ ಅವರಿಗೆ MLC ಸ್ಥಾನ ನೀಡಬೇಕೆಂದು ಒತ್ತಾಯಿಸಿ ಪಟ್ಟಣದ ಪತ್ರಕರ್ತ ಭವನದಲ್ಲಿ ಸುದ್ದಿಗೋಷ್ಠಿ. ಮುಂಬರುವ ಜೂನ್ ತಿಂಗಳಿನಲ್ಲಿ ನಡೆಯುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೈಸೂರು ಜಿಲ್ಲೆಯಿಂದ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ಡಾ.ಬಿಜೆ ವಿಜಯಕುಮಾರ್ ಅವರಿಗೆ ಮುಖ್ಯಮಂತ್ರಿಗಳು ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸರ್ಕಾರದ ಎಲ್ಲಾ ಸಚಿವರುಗಳು, ಎಲ್ಲಾ ಕಾಂಗ್ರೆಸ್ ಪಕ್ಷದ ಶಾಸಕರುಗಳ ಒಮ್ಮತದಿಂದ ಅಭ್ಯರ್ಥಿಯಾಗಿ ಡಾ.ಬಿಜೆ ವಿಜಯಕುಮಾರ್ ಅವರಿಗೆ ಆಯ್ಕೆ ಮಾಡಿ ಅವಕಾಶ ಕಲ್ಪಿಸಬೇಕೆಂದು ತಾಲೂಕು ಕಾಂಗ್ರೆಸ್ ವಕ್ತಾರ ಸೈಯದ್ ಜಾಬೀರ್ ಒತ್ತಾಯ ಮಾಡಿದರು.
ಮುಂದೆ ಬರುವ ಜೂನ್ ತಿಂಗಳಲ್ಲಿ ವಿಧಾನ ಪರಿಷತ್ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ನಮ್ಮ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರು ಸುಮಾರು ಅದೇ ಮೈಸೂರು ಡಾಕ್ಟರ್ ವಿಜಯಕುಮಾರ್ ಅವರು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸ್ಕೊಂಡು ಅವರ ಅಧ್ಯಕ್ಷರಾಗಿ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಅವ್ರಿಗೆ ವಿಧಾನ ಪರಿಷತ್ತಲ್ಲಿ ಪರಿಗಣನೆಗೆ ತಗೋಬೇಕು, ಅವ್ರನ್ನ ಗಣನೆಗೆ ತಗೋಬೇಕು ಅಂದ್ಬಿಟ್ಟು ನಾವು ಎಲ್ಲ ಮಂತ್ರಿಮಂಡಲ, ಮುಖ್ಯಮಂತ್ರಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್, ಮಂತ್ರಿ ಮಂಡಲದ ಮಂತ್ರಿಗಳು, ಎಲ್ಲ ಶಾಸಕರ ಜೊತೆ ನಾವು ಕೆ ಆರ್ ನಗರ ಬ್ಲಾಕ್ ಮತ್ತು ಸಾಲಿಗ್ರಾಮ ಬ್ಲಾಕ್ ಎರಡು ಕಡೆಯಿಂದ ನಮ್ಮ ಕೆ ಆರ್ ನಗರ ತಾಲೂಕಿಂದ ಮನವಿ ಮಾಡಿಕೊಡ್ತಾ ಇದ್ದೀವಿ ಅವರಿಗೆ. ಇವರು ಡಾಕ್ಟರ್ ವಿಜಯಕುಮಾರ್ ಅವರು ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಸುಮಾರು ಚುನಾವಣೆಗಳು ನಡೀತಾ ಬಂತು. ನಂಜನಗೂಡು ಉಪಚುನಾವಣೆ ಆಗ್ಬೋದು, ಸ್ಥಳೀಯ ಸಂಸ್ಥೆ ಚುನಾವಣೆ, ಆಮೇಲೆ ಜಿಲ್ಲಾ ಮಟ್ಟದ ಸ್ಥಳೀಯ ಸಂಸ್ಥೆ ಚುನಾವಣೆ ಎಲ್ಲರನ್ನೂ ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡಿ ಒಂದು ಉತ್ತಮವಾದ ಸಾಧನೆ ಮಾಡಿ ಎಲ್ಲ ಅಭ್ಯರ್ಥಿಗಳು ಗೆಲ್ಲಿಸಿ, ಆಮೇಲೆ ಮೊನ್ನೆ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಇಡೀ ಮೈಸೂರು ಜಿಲ್ಲೆ ಸುತ್ತು ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರು ಇದ್ದಾರೆ ಅದಕ್ಕೆ ಡಾಕ್ಟರ್ ವಿಜಯಕುಮಾರ್ ಅವರು ಪ್ರಮುಖ ಕಾರಣ. ಹಾಂ ಸಂದರ್ಭದಲ್ಲಿ ವಿಜಯಕುಮಾರ್ ಕರೋನಾ ಪಕ್ಷದ ಪಕ್ಷ ಸೂಚಿತ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನಮ್ಮ ಕಾರ್ಯಕರ್ತರ ಜೊತೆ ಹಾಗೆ ಹೆಗಲು ಹೆಗಲು ಕೊಟ್ಟು ನಮ್ಮ ಕಾರ್ಯಕರ್ತರ ಜೊತೆ ಸ್ಪಂದಿಸಿ ಎಲ್ಲರಿಗೂ ಎಲ್ಲ ಉತ್ತಮವಾಗಿ ಏನು ಹನ್ನೊಂದು ಕ್ಷೇತ್ರವೇ ಮೈಸೂರು ಭಾಗದಲ್ಲಿ, ಆಮೇಲೆ ಲೋಕಸಭೆ ಚುನಾವಣೆಯಲ್ಲಿ ಹಗಲು ರಾತ್ರಿ ಅನ್ನೋದೇ ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಇವ್ರಿಗೆ ವಿಧಾನ ಪರಿಷತ್ ಸದಸ್ಯರು ಮಾಡಿದರೆ ಮೈಸೂರು ಹಳೆ ಪ್ರಾಂತ್ಯ ಏನಿದೆ, ಮಂಡ್ಯ, ಹಾಸನ, ತುಮಕೂರು, ಚಾಮರಾಜನಗರ, ಈ ಮೈಸೂರು ಹಳೆ ಪ್ರಾಂತ್ಯದಲ್ಲಿ ಮುಂದಿನ ದಿನದಲ್ಲಿ ಮುಂದೆ ನಡೆಯುವಂಥ ಎಲ್ಲ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಸ್ಥಳೀಯ ಚುನಾವಣೆಗೆ ಒಂದು ಉತ್ತಮವಾದ ಸಂಘಟನೆ ಮಾಡಿ ಉತ್ತಮವಾದ ಫಲಿತಾಂಶ ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತಾರೆ ಅಂದ್ಬಿಟ್ಟು ನಾವು ನಿಮ್ಮಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಯವ್ರಿಗೆ ಒಕ್ಕಲರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು, ಕೆ ಪಿ ಸಿ ಅಧ್ಯಕ್ಷರು ಡಾಕ್ಟರ್ ವಿಜಯಕುಮಾರ್ ಅವರಿಗೆ ವಿಧಾನ ಪರಿಷತ್ ಸದಸ್ಯರು ಮಾಡಲೇಬೇಕೆಂದು ಶಾಸಕರ ಡಿ ರವಿಶಂಕರ್ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಒಕ್ಕೂರಿನಿಂದ ಈ ತಿಂಗಳ ಕೊನೆಯಲ್ಲಿ ನಾವು ಬೆಂಗಳೂರಿಗೆ ಹೋಗ್ಬಿಟ್ಟು ನಮ್ಮ ಶಾಸಕರ ನೇತೃತ್ವದಲ್ಲಿ, ನಮ್ಮ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಕೆ ಪಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
ತಂದೆಗೆ ಅವ್ರ ಸ್ಥಾನ ಬಿಟ್ಕೊಟ್ರು. ಈಗ ಯತೀಂದ್ರ ಸಿದ್ದರಾಮಯ್ಯ ಮಾಡಲೇಬೇಕು ಅಂದ್ಬಿಟ್ಟು ಇಡೀ ಜಿಲ್ಲೆಯಿಂದ ಒಕ್ಕಲು ತೀರ್ಮಾನ ಆಗಿದೆ, ಅವ್ರು ಮಾಡ್ತಾರೆ ಅಂದ್ಬಿಟ್ಟು ನಂಬಿಕೆ ಇದೆ. ಈ ಜಿಲ್ಲಾಧ್ಯಕ್ಷ ವಿಜಯ್ ಕುಮಾರ್ ಅವರಿಗೆ ನಮ್ಮಂಥ ಕಾರ್ಯಕರ್ತರನ್ನೇ ಬೆಂಬಲ ಅವ್ರಿಗೆ. ಆ ಬೆಂಬಲದೊಂದಿಗೆ ವಿಜಯ್ ಕುಮಾರ್ ಅವರು ನೂರಕ್ಕೆ ನೂರು ಭಾಗ ವಿಧಾನ ಪರಿಷತ್ ಸದಸ್ಯ ಆಗೋದು ಶತಸಿದ್ಧ ಅಂದ್ಬಿಟ್ಟು ದೇವರ ಕೃಪಾ ಕಟಾಕ್ಷ ಇದೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ ಅವ್ರ ಮೇಲೆ. ಆದರೆ ನಾವು ಪದಾಧಿಕಾರಿಗಳು, ನ- ನಮ್ಮ ಜೊತೆ ಒಡನ ಉತ್ತಮ ಒಡನಾಟ ಇದೆ ಅವ್ರ ಜೊತೆ. ಒಡನಾಟಕ್ಕೆ, ಅವ್ರ ಮೇಲೆ ಅಭಿಮಾನಕ್ಕೆ, ಪಕ್ಷದ ಅಭಿಮಾನಕ್ಕೆ ನಾವು ಮುಖ್ಯಮಂತ್ರಿ ಮತ್ತು ಡಿ ಕೆ ಶಿವಕುಮಾರ್ ಅವರು ಒತ್ತಾಯ ಮಾಡ್ತಾ ಇದ್ವಿ.